ಯವ್ವ ಇರವ, ನನಗರ ಹಸು ಅಂದ್ರೆ ಹಸು ಆಗೈತವ ಯವ್ವ. ಮುಂಜಾನೆ ಬರ ಹಂಗ ಬಂದೀವಿ ಊರಿಂದ. ಅಲ್ಲ ಯವ್ವ, ಈಕೆ ನಿಮ್ಮ ಮೊಯ್ನಿ ಇದಕ್ಕೆ ಅಡಿಗೆ ಮಾಡಕ್ ತಯಾರಿಲ್ಲ ಏನಿಲ್ಲ. ತಂಗಿಗೆ ಹೇಳ್ತಾಳ, ತಂಗಿ ನೋಡಿದ್ರೆ ಆ ಕಡೆ ತಿರುಗ್ತಾಳ ಈ ಕಡೆ ತಿರುಗ್ತಾಳ. ಅಲ್ಲ ಹುಚ್ಕೊಡಿ, ಹಿಂಗ ಆದ್ರ ಹೊಟ್ಟೆ ಹಸ್ಕೊಂಡು ಸಾಯ್ತೀನಿ ಏನ್ ಮತ್ತನ? ಹ್ಞೂ ಬೇವ, ನಾನು ಅವಾಗಿನ ನೋಡಕತ್ತೀನಿ, ಒಮ್ಮೆ ಆ ಕಡೆ ಹೊಕ್ಕಾಳ ಒಮ್ಮೆ ಈ ಕಡೆ ಹೊಕ್ಕಾಳ, ಬರೀ ಇದ ಮಾಡಕತ್ತಾ ಈಕಿ. ಅಲ್ಲ ಈಕೆ ಅಡಿಗೆ ಮಾಡಕತ್ತಾಳ ಏನೇನು ಫ್ಯಾಷನ್ ಶೋ ಮಾಡಕತ್ತಾಳ? ನನಗರ ತಿಳಿಯಲಾಗೈತವ ಯವ್ವ. ತಡಿ ಅಣ್ಣ ಕರಿತೀನಿ ಒಂದಿಟ್ಟು. ಏನ ಏನ ಬಾರ ಒಂದಿಟ್ಟಿಲ್ಲಿ.
ಏನಾಯ್ತು ಬೇ ಇರವ, ಯಾಕೆ ಕರೀಲಕತ್ತಿದ್ದಿಲ್ಲ? ಏನಾರ ಬೇಕಾಗಿತ್ತನ ಮತ್ತೆ?
ಏಯಪ್ಪ ಅಣ್ಣ, ಏನ್ ಬೇಕಾಗಿತ್ತು ಕೇಳ್ತಿಲ್ಲ ಯಪ್ಪ. ಅಲ್ಲ ಒಂದು ಮುಂಜಾನೆ ಬಂದೀವಿ, ಮುಂಜಾನೆ ಬಂದವರಿಗೆ ಒಂದು ಕಪ್ ಚಾ ಕೊಡೋರಿಲ್ಲ ಈ ಮನ್ಯಾಗ. ಅಲ್ಲ ನೀನ್ ಹೇಳ್ತಿದ್ದಕ್ಕೆ ಅಡಿಗೆ ಮಾಡು ಹೋಗತ್ತೆ ಹೇಳ್ಕೇಶಿಂದ ತಂಗಿಗೆ ಅಡಿಗೆ ಮನೆ ಕಳ್ಸಿದ್ಲು. ಆಕಿ ನೋಡಿದ್ರೆ ಒಮ್ಮೆ ಹೊರಗೆ ಹೊಕ್ಕಾಳ, ಒಮ್ಮೆ ಒಳಗೆ ಹೊಕ್ಕಾಳ, ಒಮ್ಮೆ ಹೊರಗೆ ಹೊಕ್ಕಾಳ, ಒಮ್ಮೆ ಒಳಗೆ ಹೊಕ್ಕಾಳ, ಬರೀ ಆ ಕಡೆಯಿಂದ ಈ ಕಡೆ ಈ ಕಡೆಯಿಂದ ಕಡೆ ಫ್ಯಾಷನ್ ಶೋ ಮಾಡಿದಾಗ ಆಯ್ತಕಿಂದು. ಅಲ್ಲ ಆಕೆ ಅಡಿಗೆ ಮಾಡ್ತಾಳ ಏನೇನಿಲ್ಲಪ್ಪ ಯಪ್ಪ. ಅಲ್ಲ ನಮಗಾರ ಹೇಳಿದ್ರೆ ನಾವಾರ ಮಾಡ್ಕೊಂಡು ಉಂತೀವಪ್ಪ. ಅಲ್ಲ ಅವ ಮುಂಜಾನೆ ಹಿಡಿದು ಹೊಟ್ಟೆ ಹಸ್ಕೊಂಡು ಕೂತಾಳ, ಆಕಿ ಹೊಟ್ಟೆ ಆತೈತೇನು? ಮುಂಜಾನೆ ಹಿಡಿದ್ರು ಗೋಲಿ ಬೇರೆ ತಗೋಬೇಕಕಿನ.
ಅಲ್ಲ ಆ, ರಾಜವ್ವ ಅಡಿಗೆ ಮಾಡ್ಬೇಕಾಗಿತ್ತಲ್ಲ ಇಡ್ತಿಗೆ, ಏನ ಮಾಡಿಲ್ಲನ? ಕೇಳ್ತೀನಿ ತಡಿ. ರಾಜೇ, ರಾಜೇ.
ಏನ್ರಿ ಬಾವರ, ಕರೆದ್ರೇನ್ರಿ?
ಅಲ್ಲವ, ಇನ್ನ ಅಡಿಗೆ ಮಾಡಿಲ್ಲನ? ಅಡಿಗೆ ಮಾಡತ್ ಹೇಳಿದ್ಲತ್ತಲ್ಲಿ ಮಕ್ಕ, ಮಾಡಿಲ್ಲ ನೀನ? ಆ, ಅವಾಗ ಹಸುವಾಗದತ್ತವ, ಮುಂಜಾನೆ ಬಂದಾರ ಅವರು, ಪಾಪ ಊಟ ಮಾಡಿ ಬಂದಿಲ್ಲ, ಏನು ಬಂದಿಲ್ಲ, ಹಂಗ ಬಂದಾರ. ಗಿರ್ಜಿಗೆ ಹೇಳಿದ್ನಲ್ಲ ಅಡಿಗೆ ಮಾಡತ್ ಹೇಳ್ಕೇಶಿಂದ್ರ, ಮಾಡಿಲ್ಲ ಆಕಿನು?
ಇಲ್ರಿ ಬಾವರ, ಮಾಡಿಲ್ರಿ. ಅಕ್ಕೇನು ಅಡಿಗೆ ಮಾಡಿಲ್ರಿ. ನನಗ ಮಾಡತ್ ಹೇಳಿ ಹೋಗಲ್ರಿ, ಮಾಡತ್ ಹೇಳಿ ಕಿಶನ್ ಹೊರಗೆ ಹೋಗಲ್ರಿ. ಆಕಿ ಬ್ಯಾಳಿ ಎಲ್ಲಿಟ್ಟಾಳ, ಅಕ್ಕಿ ಎಲ್ಲಿಟ್ಟಾಳ ನಂಗೇನ್ ಗೊತ್ತಾಗ್ಬೇಕ್ರಿ? ನಾ ಕೇಳ ಬ್ಯಾಳಿ ಸಿಗಲ್ಲಾಗ್ಯಾವ್ರಿ, ಅದಕ್ಕ ಬರ್ತಾಳೆ ಏನ್ ಬರ್ತಾಳೆ ಏನ್ ಅಂತ ಕಾಯ್ಕೊಂಡು ಕೂತೀನ್ರಿ. ಬ್ಯಾಳಿ ಬೇಕಲ್ರಿ ಮತ್ತೆ ಸಾರ್ ಮಾಡಕ, ಅದಕ್ಕ ರೀ ಅನ್ನ ಸಾರು ಮಾಡಿದ್ರೆ ಅಂತ ಅನ್ಕೊಂಡಿದ್ದೆ, ಸಾರ್ ಮಾಡಕ ಬ್ಯಾಳಿನೇ ಸಿಗಲ್ಲಾಗ್ಯಾವ್ರಿ, ಯಾವಾಗ ಹಿಡಿದು ಹುಡ್ಕಾಕತ್ತೀನ್ರಿ. ಏ ಯವ್ವ ನನ್ನ ಕತಿ ಹಣಿಬಾರ. ಅಲ್ಲ ತಂಗಿ, ಒಂದು ಮುಂಜಾನೆ ಹಿಡಿದು ಒಮ್ಮೆ ಹೊರಗ ಒಮ್ಮೆ ಒಳಗ ಹೊಕ್ಕಿ ಒಂದು ಮಾತು ಕೇಳಿದ್ರೆ ಆಕಿತಿಲ್ಲ. ಫೋನ್ ಹಚ್ಚಿ ನಿಮ್ಮ ಅಕ್ಕಗ, ನಿಮ್ಮ ಅಕ್ಕನಂತಕಿನ ಫೋನ್ ಇಲ್ಲ, ನಿನ್ನಂತಕ ಫೋನ್ ಇಲ್ಲ. ತಂಗಿ ಅಟ್ಟು ಬುದ್ಧಿ ಇಲ್ಲ ನಿನಗ? ಬ್ಯಾಳಿ ಸಂಬಂಧ ಒಂದು ಮುಂಜಾನೆ ಹಿಡಿದು ಹಂಗ ಕೂತಿದಿ ಸಾರು ಮಾಡದೈತೆ, ಕಡೆಗೆ ಶೇಂಗಾ ಸಾರ ಮಾಡ ತಾಯಿ. ನೀ ಏನ ಯವ್ವ ಹೊಟ್ಟೆ ಹಸ್ತೈತಿ, ಮುಂಜಾನೆ ಹಿಡಿದು ಒಂದು ಕಪ್ ಚಾ ಮಾಡಿಕೊಡಲಿಲ್ಲ ಅಂತ ಕೇಳಿಲ್ಲ ಒಂದ್ ಸರ್ತಿನು. ಆ ನಿಮ್ಮ ಅಕ್ಕಿದ್ದಕ್ಕೆ ಟುಣು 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 ಅಂತ ಹೇಳಿ ಕಿಶಿಂದ್ರ ಸಿಂಗಾರ ಮಾಡ್ಕೊಂಡು ಹೊರಗೆ ಹೋಗೋಣ. ನೀ ನೋಡಿದ್ರೆ ಅಡಿಗೆ ಮನೆಗೊಮ್ಮೆ ಹೊಕ್ಕಿ, ಪಡ್ಸಾಲಿಗೊಮ್ಮೆ ಹೊಕ್ಕಿ. ಅಲ್ಲ ತಂಗಿ ಹಿಂಗ ಕುಂದ್ರಬೇಕನು ಮನೆಗೆ ಬಂದವರು? ಆ ಅಲ್ಲ ಒಂದ್ ಕಪ್ ಚಾ ಮಾಡಕ್ಕಾಗಂಗಿಲ್ಲನು? ಆ ಯಪ್ಪ ಈರಪ್ಪ, ಏನ ಯಪ್ಪ ಇದು ಬಂದಿನ ನಾ ಹೊಟ್ಟೆ ಹಸ್ಲಕತ್ತ ಹಸ್ತು ಸಹಾಯ ಮಾಡ್ಬಿಟ್ರಲ್ಲ ನೀನು ಹೆಂಡತಿ ನಿನ್ನ ತಂಗಿ ನಿಮ್ಮ ನಾದ್ನಿ. ಹಾ ಹಿಂಗ ಆದ್ರೆ ಹೆಂಗ ಯಪ್ಪ ಇದು?
ಏ ಯವ್ವ, ಹಂಗೇನ್ ಆಗಂಗಿಲ್ಲ ತಗೋ. ಆ, ಏನ ಆಕಿ ಹೊರಗೆ ಹೋಗ್ಯಾಳ, ಆಕಿ ಸಿಕ್ಕಿಲ್ಲ ಅದಕ್ಕೆ ಮಾಡಿಲ್ಲ ತಗೋ, ಮಾಡ್ತಾರ ತಗೋ. ಆ, ರಾಜಿ, ಆ, ಬೇಳೆ ಸಾರು ಬೇಳೆ ಗೊತ್ತಾಗಿಲ್ಲ ಅಂದ್ರೆ ಬೇಳೆ ಸಾರು ಬಿಡವಾ, ಶೇಂಗಾ ಸಾರು ಏನಾರ ಮಜ್ಜಿಗೆ ಸಾರು ಮಾಡ್ಕೊಡುವ ಹೋಗಿ ಒಂದಿಟ್ಟು ಒಂದಿಟ್ಟು ಇಲ್ಲ ಬಿಸಿ ಅನ್ನ ತುಪ್ಪ ಹಾಕೊಡುವ. ಆಕಿ ಗೋಲಿ ತೋತಾಳ ಬಿ ಪಿ ಹೂ, ಅದಕ್ಕೆ ಆಕಿಗೆ ಟೈಮ್ ಟು ಟೈಮ್ ಊಟ ಬೇಕವಾ. ಹಾಂ, ಹೋಗ್ ಒಂದಿಟ್ಟು ಮಾಡ್ಕೊಡುವ ಜಲ್ದಿ.
ಅಲ್ಲ ನಮ್ಮ ಅತ್ತಿಗ ನಾ ಒಂದಿನ ಮಾಡಿಲ್ಲ, ಈಗೀಗ ಮಾಡ್ಕೊಡ್ಬೇಕನ ಟೈಮ್ ಟು ಟೈಮ್? ನಾನು ನಾ ಏನಕ್ಕೆ ನಾನು ಕೆಲಸಕ್ಕಿದ್ದೀನ ಹೆಂಗ ಮತ್ತೆ? ಅಲ್ರಿ ಬಾವರ, ಅಕ್ಕ ಬ್ಯಾಳೆ ಸಾರು ಮಾಡಂದಳ, ಮತ್ತೆ ನಾ ಬ್ಯಾರೆ ಸಾರು ಮಾಡಿದಂದ್ರ ಬಂದ್ ಬೈಲಂದ್ರ ನಾ ಏನ್ ಮಾಡಂದ್ರಿ? ಅದಕ್ಕೆ ಆಕೆ ಬಂದ್ ತಡೀರಿ, ಆಕೆ ಬಂದ್ ಮ್ಯಾಗ ಮಾಡ್ತೀನಂತ್ರಿ. ಏಯವ್ವ, ಅಲ್ಲ ನಿನಗೇನು ಬುದ್ಧಿ ಐತಿ? ಬುದ್ಧಿಗಡಿ ಅಲ್ಲ ಬುದ್ಧಿಗಡಿ, ಒಂದು ಮುಂಜಾನೆ ಹಿಡಿದು ನಮ್ಮವ್ವ ಬಿಪಿ ಗುಳಿ ತೊಗೊಂಡು ಹಂಗ ಕೂತಾಳ, ತಲೆ ಗಿಲಿ ತಿರುಗಿ ಬಿದ್ದಿ ಅಂದ್ರೆ ಏನ್ ಮಾಡ್ಬೇಕು ನಾವು? ಆ ಒಂದಿಟ್ಟು ಅನ್ನ ಸಾರು ಮಾಡಕ ಈ ಪರಿ ಕೇಳ್ತಿರಲ್ಲ ಅಕ್ಕಗ ಕೇಳ್ತಿ, ತಂಗಿ ಅಕ್ಕ ಕೇಳ್ತಿದಿ, ಅಕ್ಕಿ ಬರ್ಲಿ ಈಕಿ ಬರ್ಲಿ, ಏನ್ ದೊಡ್ಡ ಮದುವೆ ಮನ್ಯಾಗ ಅಡಿಗೆ ಮಾಡ್ದಂಗ ಆಕತಿ ನಿಮ್ದು. ಏನ ಏನ ಇವ್ರ ಏನ್ ಮಾಡ್ಕೊಡೋದು ಬೇಡಪ್ಪ, ನಾನು ಮಾಡ್ಕೊಡ್ತೀನಿ ಅವು ಅಡಿಗೆ. ಹ್ಮ್ ಎಲ್ಲರ ನಾಳೆ ಬಿದ್ಲಂದ್ರೆ ಏನ್ ಮಾಡೋದೈತಿ? ಮತ್ತೊಂದೊಂದು ದವಾಖಾನಿಗೆ ಹೋಗಿ ಕುಂದ್ರಬೇಕಾಕತಿ ನಾನು. ಇವ್ರೇನ್ ಮಾಡೋರು? ನಿನ್ ಹೆಂಡತಿ ನಿನ್ ಹೆಂಡತಿ ತಂಗಿ ಹ್ಮ್ ಕೂತ್ಕೇಸಿಂದ್ರ ಮಾತು ಕಟ್ಟಿತಾರೆ ಇವ್ರು. ಇವಂತವ್ರ ಜೋಡಿ ಆತ್ವಾ. ಅಲ್ಲ ಯಪ್ಪ, ನಾನು ನೋಡಿದ್ರೆ ಇಲ್ಲ ಬಿಟ್ಟು ಹೋಗ್ಬೇಕಂತ ನಾ ಬಂದಿನಿ, ನೀವು ನೋಡಿದ್ರೆ ಮೊದಲೇ ದಿನ ಹಿಂಗ ಮಾಡಕತ್ತಿಲ್ಲ ಯಪ್ಪ, ಏನ್ ಮಾಡಿದಿ ನಾನು? ಯವ್ವ ಇರುವ, ನನಗೆ ನಾನು ಊರಿಗೆ ಕರ್ಕೊಂಡು ಹೋಗ್ಬಿಡುವ ಯವ್ವ. ಹ್ಮ್ ನಾ ಎಲ್ಲಿ ಸಾಯಿಲ್ಲ ಯವ್ವ ಇವ್ರ ಜೋಡಿ. ಅಲ್ಲ, ಒಬ್ಬಾಕಿ ಹೇಳಿದ್ರೆ ಇನ್ನೊಬ್ಬಾಕಿ ಒಂದು ಮಾಡ್ತಾಳ, ಇನ್ನೊಬ್ಬಾಕಿ ಹೇಳಿದ್ರೆ ಇನ್ನೊಬ್ಬಾಕಿ ಇನ್ನೊಂದು ಮಾಡ್ತಾಳ. ಇಂಥವ್ರು ಅಕ್ಕ ತಂಗಿ ನಡ್ಬರ್ಕ ನಾ ಏನ್ ಬಾಳೆ ಮಾಡ್ಲ ಯವ್ವ ಇಲ್ಲಿ ಕೂತ್ಕೇಸಿಂದ್ರ ಆಗುದಿಲ್ವ ಯವ್ವ ನನಗೆ. ಅಲ್ಲ, ಒಂದು ಮಧ್ಯಾಹ್ನ ಎರಡಾಗ್ಯದ, ಇನ್ನ ಈಕೆ ಅನ್ನ ಸಾರು ಮಾಡಲಗಳ, ಒಂದಿಟ್ಟು ಊಟ ಕೊಡಲಗಳ, ಮತ್ತೆ ಇಂತಾಕಿ ಈಕಿ ಏನ್ ಮಾಡ್ತಾಳ? ರೊಟ್ಟಿ ಮಾಡತ್ ಹೇಳಿ ನಾ ನೋಡಿದ್ರ ರೊಟ್ಟಿ ಮಾಡೋದ್ ಚಂದ ಇರ್ಲಿ, ಅದು ಅನ್ನ ಸಾರ ಕುದ್ಸಕ್ಕಾಗಲ್ಲ ಇದಕ್ಕಿನ ಕೈಲಿ. ಈಕೆ ಏನ್ ನನಗೆ ರೊಟ್ಟಿ ಮಾಡಿ ಕೊಡ್ತಾಳ ತಂಗಿ ದಿನ? ಆಗುದಿಲ್ಲ ಬಿಡುವ ಯವ್ವ, ಇದೇನು ಆಗೋ ಮಾತಲ್ಲ. ಇನ್ನ ನಮ್ಮ ಊರಾಗಾದ್ರ ಮಾಡಕ್ಕಾಗಿಲ್ಲ ಅಂದ್ರೂ ಬಾಜು ಮನೆಗೆ ಹೋಗಿ ಆಜು ಮನೆಗೆ ಹೋಗಿ ಒಂದಿಟ್ಟು ಒಂದ್ ರೊಟ್ಟಿ ಇಸ್ಕೊಂಡು ಉಂಡರ ಉಣ್ತೀನಿ. ಇಲ್ಲಿ ಯಾರಿಗೆ ಕೇಳ ಇವನ ಹೊಯ್ಕೋಬೇಕಾಕತ್ತಿ. ಬಲ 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 ಬ ಇವ್ರ ಹೆಣದ ಮೇಲೆ ನಾನು ಹ್ಮ್ ಮಾಡಿ ಹಾಕ್ರೆ ಮಾಡಿ ಹಾಕ್ರೆ ತಿರುಗಿಸಿಂದ್ರ ಆಗುದಿಲ್ಲ ಬಿಡುವ. ನಡಿ ಸುಮ್ಮ ಊರಿಗೆ ಹೋಗಮ್ ನಡಿ. ಯವ್ವ ಊರಿಗೆ ಹೋಗಮ್ ಹೊರಗೆ ಹೋಗಮ್ ಅಂತಂದ್ರ ಮತ್ತೇನು ನಿನ್ ಸೊಸಿ ಏನ್ ಮಾಡ್ತಾಳ ಮತ್ತೆ? ಅಲ್ಲ, ನಿನಗೊಂದಿಟ್ಟು ಕೂಳ್ ಕುದ್ಸಕ್ಕಾಗಲ್ಲ ನಕ್ಕಿಗೆ? ಹಾ ಏನ ನಿನಗಾರ ಚಂದ ಕಾಣಕತ್ತೈತೇನು? ಅಲ್ಲ, ಹ್ಮ್ ಬಂದಾಳ ಅವು ಇವತ್ತ ಬಂದಾಳ ನಿನ್ ಮನೆಗೆ. ಬಂದಿನ ಅತ್ತೆ ಒಂದಿಟ್ಟು ಅಡಿಗೆ ಮಾಡಕದ್ ಬಿಟ್ಟು ಊರ್ ಸುತ್ತಂತದ್ ಏನೈತಪ್ಪ ನಿನ್ ಹೆಂಡತಿಗೆ? ಏನ್ ದೊಡ್ಡ ಆಫೀಸರ್ಗಳು ನೋಡಪ್ಪ ನಿನ್ ಹೆಂಡ್ತಾರ. ನೀ ಹೆಚ್ಚಿನಾಗ್ಯದಪ್ಪ ಯಪ್ಪ ನಿಮ್ದು. ಈಗ ನೀ ಹಿಂಗ ನೋಡ್ಕೊಳ್ದಿತ್ತಂದ್ರೆ ಹೇಳಪ್ಪ, ನಾ ಎಲ್ಲರ ಸುಮ್ ಗುಡಿ ಗುಂಡಂತದಾಗ ಬಿಟ್ಟು ಹೊಕ್ಕಿನ ಕಡಿ. ನನಗೆ ಯಾವಲ್ಲಪ್ಪ ಯಪ್ಪ ಇವೆಲ್ಲ ಮಾಡೋದು. ಅಲ್ಲ, ಎಷ್ಟ್ ದಿನ ಅಂತ ಹೇಳಿ ನಾನು ಸಂಸಾರ ಬಿಟ್ಕಿಸಿಂದ್ರ ಈಗ ನೋಡ್ಕೋಬೇಕು ನಾನು. ಹೇಳ ನೋಡೋಣ.
ಏ ಆತ್ ತಗೋ ಇರವ, ಯಾಕೆ ಅವೆಲ್ಲ ಮಾತಾಡ್ತಿದ್ದಿ? ಆತ್ ತಗೋ, ಕರಿತೀನಿ ತಡಿ ಇವಾಗ. ಆ, ರಾಜವ ಹೋಗ್ ಹೋಗ್ ಒಂದೆರಡು ರೊಟ್ಟಿ ಮಾಡಿ ಹೋಗ್.
ಅಲ್ರಿ ಮಾವರ, ರೊಟ್ಟಿ ಮಾಡಿ ರೊಟ್ಟಿ ಮಾಡಿ ಅಂತಂತೀರಿ, ರೊಟ್ಟಿ ಹೆಂಗ್ ಮಾಡುದ್ರಿ? ನನಗೆ ರೊಟ್ಟಿ ಬಿಟ್ಟಿ ಮಾಡಕ್ ಬರಂಗಿಲ್ಲ ನೋಡ್ರಿ.
ಏ ವ ರೊಟ್ಟಿ ಮಾಡಕ್ ಬರಂಗಿಲ್ಲನ? ಆ, ಅಲ್ಲ ಮದುವೆಗೆ ಹೋಗಿದಿ, ಗಂಡನ ಮನೆಗೆ ಒಂದು ರೊಟ್ಟಿ ಮಾಡಕ್ ಬರಂಗಿಲ್ಲ ನಿನಗೆ? ಹಾ ಬಾರಿ ತಗೋ ನೀನು, ಅದಕ್ಕೆ ಬಂದಂಗೆ ಕಾಣ್ತಿದ್ನಿ ಇಲ್ಲಿಗೆ. ಹಾ ಗಂಡ ಬಿಟ್ಟು ಓಡಿ.
ಯಾಕ್ರಿ ಮಾವರ ಹೆಂಗಿಂಗಾರ ಮಾತಾಡಕತ್ತೀರಲ್ರಿ? ಅಲ್ರಿ, ಗಂಡ ಬಿಟ್ಟು ಬನ್ನಿ ಗಂಡ ಬಿಟ್ಟು ಬನ್ನಿ ಅಂತ ಅನ್ನಕ ಏನ್ ನಾನೇನು ಹಂಟಪರಿ ಇದು ಮಾಡ್ಕೊಂಡ್ ಬಂದೀನೇನ್ರಿ? ಅಲ್ರಿ, ರೊಟ್ಟಿ ಮಾಡಕ್ ಬರಂಗಿಲ್ಲ ಅಂತಂದ್ರ ಅದಕ್ಕೆ ಯಾಕ್ ಗಂಡಗ ತರ್ತೀರಿ ನಡಬರ್ಕ್ ನೀವು? ಹ್ಮ್ ಚಲೋ ಇದ್ರ ತಗೋರಿ. ಅಕ್ಕ ಹೇಳಿದ್ರ ಮಾಡ್ತೀನಿ ನಾ ರೊಟ್ಟಿ ಪಿಟ್ಟಿ ಅವೆಲ್ಲ ಆಗುದಿಲ್ರಿ ನನ್ನ ಕೈಲಿ ಮಾಡೋದು. ನಾ ಹೇಳ್ಬಿಟ್ಟಿನ್ರಿ ಅಕ್ಕಿಗೆ, ಅಡಿಗೆ ಪಿಡಿಗೆ ಮಾಡೋದಾಗಲ್ಲ ನೋಡುವ ನನ್ನ ಕೈಯಿಂದ ಅಂತ ಹೇಳಿನ್ರಿ. ನಾ ಇರೋದ್ರೆ ಇರ್ತೀನಿ, ಬೇಡ ಅಂದ್ರೆ ಬಿಡ್ತೀನಿ ನಾ ಏನು. ಏ ಯಪ್ಪ ಇರಪ್ಪ, ಇದೇನಾ ಯಪ್ಪ ಇದು ಹೂಲಿ? ಅಲ್ಲ, ಈಕಿ ನೋಡಿದ್ರೆ ಇರೋಂದ್ರೆ ಇರ್ತೀನಿ, ಬ್ಯಾಡಂದ್ರೆ ಬಿಡ್ತೀನಿ ಅಂತಾಳ. ಆ ನೀ ನೋಡಿದ್ರ ಹಿಂಗ ಮಾತಾಡ್ತಿದಿ, ಅಕ್ಕ ನೋಡಿದ್ರ ಹಂಗ ಮಾತಾಡ್ತಾಳ. ಏಯಪ್ಪ, ಹಾ ಕತಿ ಹಣಿ ಬಾರೈತಿ ಬಿಡಪ್ಪ, ಇಲ್ಲಿ ಬಾ ದೊಡ್ಡದೈತಿ ಇದು ಕತಿ. ಹಾ ತಂಗಿ, ನೀ ಎದಕ್ ಬಂದಿ ತಂಗಿ ಮನೆಗೆ? ನಾ ಎದಕ್ಕೆ ಯಾಕೆ ಬರಲ್ಲಕ್ರಿ? ನಿಮ್ಗೆ ಎದಕ್ ಬೇಕ್ರಿ ಅದೆಲ್ಲ? ನಾ ಏನ್ ನಿಮ್ಮ ಮನ್ಯಾಗ ಬಂದಿದ್ದೀನೇನ್ರಿ? ನಮ್ಮ ಅಕ್ಕನ ಮನೆಗೆ ಬಂದೀನಿ, ನಮ್ಮ ಅಕ್ಕನ ಮನ್ಯಾಗ ಇದೀನ್ರಿ. ನಮ್ಮ ಅಕ್ಕ ಗೊತ್ತೈತ್ರಿ ನಾ ಎದಕ್ ಬಂದೀನಿ ಎದಕ್ಕಿಲ್ಲ ಅಂತ ಹೇಳಿ. ಸುಮ್ಮನೆ ನನ್ನ ತಲೆ ತಿನ್ಬೇಡ್ರಿ ನೀವು ಮುಂಜಾಲಿದ್ದು. ಅಲ್ರಿ, ಮುಂಜಾನೆ ಹಿಡಿದು ಅಡಿಗೆ ಮಾಡಿ ಅಡಿಗೆ ಮಾಡಂತೀರಲ್ಲ, ಯಾಕೆ ಒಂದಿನ ಉಪವಾಸ ಇದ್ರೆ ಆಗಂಗಿಲ್ಲ ಅನ್ರಿ ನಿಮಗ? ಏ ಯವ್ವ, ನಾ ಏನ್ ಮಾಡ್ಲೆ ಯವ್ವ ತಾಯಿ? ಇರಪ್ಪ ಇರಪ್ಪ, ಏನ ಯಪ್ಪ ಇದು? ಆ ಅಲ್ಲ ತಮ್ಮ, ನನ್ನ ಮಗನ ಮನೆಗೆ ಬಂದು ಒಂದ್ ಹೊತ್ತು ಊಟ ಮಾಡಟ್ಟ ಇಲ್ಲ ನೋಡ ಯಪ್ಪ, ನನಗೆ ಸ್ವಾತಂತ್ರ್ಯ. ಆ, ಅಲ್ಲ ತಮ್ಮ, ಇದು ನಿನ್ನ ಮನೆ ಐತಿ ಏನ್ ಅಕ್ಕಿನ ಮನೆ ಐತೆ ಯಪ್ಪ? ಯಪ್ಪ ನನಗೆ ತಿಳಿಯಲಾಗತ್ತಪ್ಪ ಯಪ್ಪ. ಆ, ಅಲ್ಲ, ನೀ ನನ್ನ ಹೊಟ್ಟೆ ಹುಟ್ಟಿದ ಏನೇನಿಲ್ಲ ಯಪ್ಪ, ಅಟ್ರೆ ಹೇಳೋ ಕಡಿ. ಆ, ಆ ಪರಿ ಕಷ್ಟ ತಗೊಂಡು ನಿನಗೆ ಹಡ್ದು ಸಾಕಿ ಸಲುವಿ ದೊಡ್ಡವ್ ಮಾಡಿ ಇಟ್ಟೆಲ್ಲ ಮಾಡಿ ಕಡೆಗೆ ನಿನ್ನ ಮನೆ ಬಂದು ಒಂದ್ ಹೊತ್ತು ಊಟ ಮಾಡಕ ಯಾವ್ಯಾವ್ಟ್ರೋ ನಾಯಿಗಳ ಕೈಲಿ ನಾ ಅನ್ಸ್ಕೊಂಗಾಗದಲ್ಲ ಯಪ್ಪ.
ಹೋಗೋ ಇವ್ನ ಅವನ ಆಯ್ತೇನು ಶುರು ಮಾಡಿಲ್ಲ ಪೈಕಿ, ಇವಾಗ ಶುರು ಮಾಡಿಲ್ಲ ನಿನಗೆ. ರಾಜವ ಏನವ ಅದು ಮಾತಾಡೋದು ಅಲ್ವಾ? ನಾ ಏನ್ ನಿನಗೆ ಮನೆಗೆ ಇರಬಾರ್ದು ತಂದಿಲ್ಲವಾ ತಂಗಿ? ಇರು, ನೀ ಮನೆಗೆ ಇರು, ನಿಮ್ಮ ಅಕ್ಕನ ಮನೆನೇ ಐತಿ ಇರು. ಒಂದೇಟ್ ಅಡಿಗೆ ಮಾಡಿ ಹಾಕುವ, ಹಂಗ್ಯಾಕ್ ಮಾಡ್ತೀರಿ? ನಿಮ್ಮ ಅಕ್ಕ ಎಲ್ಲಿಗೆ ಹೋಗ್ಯಾಳ, ಇಲ್ಲಾಂದ್ರೆ ಅಕ್ಕಿಗೆ ಹೇಳ್ತೀನಿಲ್ಲ.
ಎಣ್ಣ ಭಾಳ ಚಲೋ ಐತ್ ನೋಡಪ್ಪ ಇದು. ಅಲ್ಲ ನಿನ್ನ ಮನ್ಯಾಗ ಬಂದು ಬಿಟ್ಟಿ ಕೂಳ್ ತಿನ್ಕೊಂಡು ಅಳಾಯ್ಕಿ. ಹಾ, ಈಕಿಗೆ ಏನದಂದ್ರ ನೀ ಅಡಿಗೆ ಮಾಡಕ್ವಾ ಅಂತ ಬೇಡ್ಕೋಬೇಕಾಗೈತಲ್ಲ. ಹಾ, ಈ ಭಾಗ್ಯಕ್ಕ ಎದಕ್ಕೆ ಇಟ್ಕೊಂಡು ಎಪ್ಪಿಗೆ ನೀನು? ಚಲೋ ಆಯ್ತು ಬಿಡಪ್ಪ, ಭಾಳ ಚಲೋ ನಡೀತಿ ಕತಿ.
ಹಂಗಲ್ಲ ಇರವ, ನೀ ಸುಮ್ಮ ಕುಂದ್ರು. ಎದಕ್ಕೆ ಸುಮ್ಮನ ಜಗಳದ ಮಾತಾಡ್ ಮಾತಾಡ್ತಿದ್ದಿ? ಅಲ್ಲ ನಾ ಏನು ಹೇಳಕತ್ತೀನಿಲ್ಲ ಆಕಿಗೆ, ಮಾಡ್ತಾಳ ಗಪ್ ಕುಂದ್ರು ಒಂದಿಟ್ಟು.
ಯವ್ವ ತಾಯಿ, ನಾ ಏನ್ ಮಾಡ್ಲೆ ಯವ್ವ ಇದು ಕತಿ. ಅಲ್ಲ ನಮ್ಮ ಅಣ್ಣನ ಮನ್ಯಾಗ ಬಂದು ಯಾವಾಕಿನೋ ಆಳ ಅಕ್ಕಿನ ಮಾತಿಗೆ ಬೆಲೆ ಐತಿ, ಸ್ವಂತ ತಂಗಿ ಮಾತಿಗೆ ಬೆಲೆ ಇಲ್ಲಲ್ಲ ಯವ್ವ ಈ ಮನ್ಯಾಗ. ಯವ್ವ ಯವ್ವ ನಡಿಯವ್ವ, ಸುಮ್ಮನೆ ನಿನಗೆ ಎಲ್ಲರ ಗುಡಿ ಗುಡಿ ಗುಂಡಂತರ್ದಾಗ ಬಿಡ್ತೀನಂತ ನಡಿವೆ. ಬ್ಯಾಡ ನೀ ಮನ್ಯಾಗ ಇರದ ಬ್ಯಾಡಿ ಮನ್ಯಾಗ. ಅಲ್ಲ ಇದ ಮನ್ಯಾಗ ಇದ್ದಂದ್ರ ನಿನ್ನ ಇವ್ರು ಉಪವಾಸ ಹಾಕಿ ಸಾಯಿಸಿ ಬಿಡ್ತಾರ ನೋಡ, ಹೇಳತ್ತೀನಿ ಮತ್ತೆ. ಒಂದು ನನ್ನ ಮನೆಗೆ ಬಾ, ವಲ್ಲ ನಡಿ, ಯಾವ್ದಾರ ಗುಡಿ ಗುಂಡಂತದಾಗ ಬಿಟ್ಟು ಹೋಗ್ತೀನಿ, ಅಲ್ಲೇ ಪ್ರಸಾದ ಗಿಸಾದ ತಿನ್ಕೊಂಡು ಇರಕತ್ತಿ ಅತ್ತ. ನಡಿ ಬಾ. ಮೊದಲ ಕೆಲಸ ಮಾಡ್ರಿ, ನನಗರ ಆರಾಮಿರ್ತೀನಿ. ಇಲ್ಲಂದ್ರ ನಿಮಗೆ ಮೂರು ಹೊತ್ತು ಮಾಡಿ ಹಾಕದ್ರಾಗ ಸತ್ತು ಹೋಗ್ಬೇಕಾಕೈತಿ ನಾನು. ಆತ್ ನಡಿಯವ್ವ ಇವ, ಈ ಮನ್ಯಾಗಿದ್ದು ಉಪವಾಸ ಹಾಕಿತ್ತ ಸುಮ್ಮನೆ ಎಲ್ಲಾರ ಯಾರಿಲ್ಲ ಅಂತ ಹೇಳ್ಕೊಂಡು ಗುಡಿ ಗುಂಡಂತರದಾಗಿದ್ದು ಬದುಕದು ಭಾಳ ಸುಖ ಐತಿ. ನಡಿ ಬರ್ತೀನಿ ನಡಿ. ರೀ ಅಯ್ಯೋ ಇಲ್ಲ ಇದ್ರಲ್ಲ, ಎಲ್ಲರೆಲ್ಲ ನಿಂತು ಬಿಟ್ರಲ್ಲ, ಏನಾತು ರೀ? ಅಂದಂಗ ಅದ ಬಸಪ್ಪ ನಾನು ಚಿಕ್ಕಡಿ ಮನಿ ಬಸಪ್ಪ ಅವ ಬಡ್ಡಿ ಕೊಟ್ಟಾನ ನಿಮಗ?
ಅಲ್ಲಲೇ ಎಲ್ಲಿಗೆ ಹೋಗಿದ್ದೀನಿ ಇಲ್ಲಿ? ಇಲ್ಲಿ ಮಾತು ಕೇಳಿ ಒಂದಿಟ್ಟು. ಅಲ್ಲ ಮುಂಜಾನೆ ನಮ್ಮ ಬಂದಾಳ, ಒಂದಿಟ್ಟು ಅಡಿಗೆ ಮಾಡ್ಬೇಕು ಮಟ್ಬೇಕು ಏನೇ ಇಲ್ಲಲ್ಲ ನಿನಗ.
ಅಯ್ಯ ತಡೀರಿ, ಯಾವಾಗ ನೋಡಿದ್ರೆ ಅಡಿಗೆ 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 ಅಂತ ಸಾಯ್ತಿರಲ್ಲ. ಅಲ್ಲ ಸ್ವಲ್ಪ ನಾ ಏನ್ ಕೇಳಕತ್ತೀನಿ ನಿಮಗ? ಆ ಬಸಪ್ಪ ಬಡ್ಡಿ ಕೊಟ್ಟನ ಇಲ್ಲ ಅದು ಹೇಳ್ರಿ ಮೊದಲು. ಹಾ, ಅಡಿಗೆ ತಗೊಂಡು ಏನ್ ಮಾಡ್ತೀರಿ ನೀವು? ಅಡಿಗೆ ಮಾಡಕ್ಕಿಲ್ಲ ನಾಕೆ ರಾಜಿ ಮಾಡ್ತಾಳೆ ಎಲ್ಲ ಆಕೆ, ಸುಮ್ ಕುಂದ್ರಿ. ಲೇ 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 ನಿನ್ನ ಮಾರ್ಯಾಗ ಮೆಟ್ಟ ಸಿಗಸಲಿ ಅಗ್ಗದ್ರಂಡಿ, ಎಲ್ಲಿಂದ ಬಂದು ಗಂಟು ಬಿದ್ದಲೇ ನನ್ನ ಮನೆಗೆ? ಆ ಅಲ್ಲ ಅಕ್ಕ ಕೇಳಿದ್ರೆ ತಂಗಿ ಆಗತ್ತ, ತಂಗಿ ಕೇಳಿದ್ರೆ ಅಕ್ಕನ ಮೇಲೆ ಹೇಳ್ತಾಳ. ಒಂದು ಮಧ್ಯಾಹ್ನ ಹನ್ನೆರಡು ಆಗ್ಯದ, ಮುಂಜಾನೆ ಬಿ ಪಿ ಗೋಲಿ ತಗೊಂಡು ಕೂತೀನಿ, ಒಂದು ಕಪ್ ಚಾ ಮಾಡಿ ಕೊಡೋದಿಲ್ಲ, ಒಂದು ಊಟ ಅಡಿಗೆ ಮಾಡೋದಿಲ್ಲ. ಆ ಊಟ ಯಾವಾಗ ಮಾಡ್ಬೇಕು ನಾನು? ಮಧ್ಯಾಹ್ನ ಎರಡಾಗ್ಯದ. ನಿಮ್ಮ ತಂಗಿ ಇದ್ದಾಕಿ ಇನ್ನ ಆಕಿಗೆ ಬ್ಯಾಳಿನೇ ಸಿಗಲ್ಲಾಗ್ಯಾವತ್ತ ಅಡಿಗೆ ಮನ್ಯಾಗ. ಅದ್ ಎಂತ ಬ್ಯಾಳಿ ಇಟ್ಟಿರ್ಬೇಕು ನೀನು, ಎಲ್ಲಿ ಇಟ್ಟಿರ್ಬೇಕು? ಆಕಿ ಹುಡ್ಕಕ್ಕೆರ ಎಂತ ಶಾಣಕ್ಕಿಟ್ಟಿರ್ಬೇಕು? ಆ ಈ ಹೊತ್ತಾಯ್ತು, ಒಂದು ಊಟ ಒಂದು ಹೊತ್ತು ಊಟ ಕೊಡೋದಾಗಲಾಗೈತಿ ನಿಮ್ಮ ಕೈಲಿ. ಆ ಬಡ್ಡಿ ಅಂತ ಬಡ್ಡಿ, ನನ್ನ ಬಡ್ಡಾಗ ಮೆಟ್ಟ ಸಿಗಸಲಿ. ಇದ ಇದ ಮಾಡ್ಕೋತ ತಿರುಗಾಡ್ತಾನೆ ಕಾರ್ಬಾರ್ ಗಂಡ ಬಿರಿಯಂಗ. ಆ ಮನ್ಯಾಗ ಅಡಿಗೆ ಮಾಡೋದು ಗೊತ್ತಿಲ್ಲ ಒಂದು. ಹಾ ಹಿಂಗ ನನ್ನ ಮಗನಿಗೂ ಹಿಂಗ ಉಪವಾಸ ಹಾಕಿ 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 ಸಾಯಿಸಿದಿ, ನನಗೂ ಹಂಗ ಸಾಯಿಸ್ಬೇಕಂತ ಮಾಡಿದೆನ? ಯಾಕ್ರಿ ಯಾಕ ಬಾಯಿ ಬಂದಾಗ ಮಾತಾಡ್ತಿರಲ್ಲ? ಅಲ್ಲ ನನ್ನ ಬಡ್ಡಿ ವ್ಯವಹಾರ ತಗೊಂಡು ನೀ ಏನ್ ಮಾಡ್ತಿದಿ? ಆ ನಿನಗೇನು ಕೂಳ್ಬೇಕಿಲ್ಲ, ಆಕಿ ಮಾಡಿ ಹಾಕ್ತಾಳ, ಸುಮ್ ಕೂತು ಕೆಸಿನ್ ತಿನ್ನು. ಇಲ್ಲಾರ್ದು ಮಾಡಕತ್ತಂದ್ರೆ ಸೀದಾ ಹೊಂಡಿನ ಮನ್ಯಾಗಿರೋ ಜೊರತ್ತಿಲ್ಲ ಇಲ್ಲಿ. ಇಲ್ಲ ಇದು ನನ್ನ ಮನೆ ಐತಿದು, ನಿನ್ ಮನೆ ಅಲ್ಲಿದು. ಯವ್ವ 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 ಇರಪ್ಪ ಇರಪ್ಪ. ಅಲ್ಲ ನಿನ್ ಹೆಂಡತಿ ಸ್ಮಾರ್ಟ್ ಮಾತಾಡಿದ್ರು ನೋಡ್ಕೊಂಡು ನಿಂತಿಯಲ್ಲ ಯಪ್ಪ ನೀನು. ಆ ಅಲ್ಲ ಹಿಂಗಾನು ಅವಾಗ ಮರ್ಯಾದೆ ಕೊಡೋದು ನೀನು.
ಏ ಯವ್ವ ಎದಕ್ಕೆ ಜಗಳ ಆಡ್ತೀವಿ? ಬರದ ಇವತ್ತು ಬಂದಿದಿ, ಯಾಕಕ್ಕಿನ ಜೋಡಿ ಜಗಳ ಮಾಡ್ತೀವಿ? ಗೊತ್ತೈತಿ ಇಲ್ಲ ಹೆಂಗ ಆಳತ್ತೆ ಕಿಶಿಂದ್ರ, ಸ್ವಲ್ಪ ಸಮಾಧಾನ ತಿರು. ನೀ ಯಾರ ತಿಳಿದಾಕಿದ್ದೀರಿ ಜರ ತಿಳ್ಕೊ.
ಹ್ಞೂ ಎಣ್ಣ ಬರೀ ಇದೇ ಮಾಡು ನೀನು ಒಟ್ಟು. ಯಾವತ್ತು ನೋಡಿದ್ರು ಹೆಂಡತಿ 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 ಸಪೋರ್ಟ್ ಮಾತಾಡ್ಕೊಂಡೆ ಮಾತಾಡು ನೀನು ಒಟ್ಟು. ಹಾ, ಹಿಂಗ ಮಾಡಿ ಮಾಡಿ ಮಾಡಿನೇ ಇಷ್ಟು ದಿನ ಅವ್ಗ ಒಬ್ಬಕಿಗೆ ಬಿಟ್ಟು ಬಂದಿದ್ಯಲ್ಲಿ, ಈಗಲೂ ಅದ ಮಾಡು ಮತ್ತೆ. ಮತ್ತೆ ನೋಡು ಮತ್ತೆ ನಿನ್ನ ಕೈ ಆಗಲ್ಲ ಅಂತ ಹೇಳ ಮತ್ತೆ ಸುಮ್ಮ ಗುಡಿ ಸೇರಿಸ್ಬಿಡ್ತೀನಿ ಆ ಕಡೆ ಎಲ್ಲಾರ ಒಯ್ದು.
ಲೇ ಗಿರಿಜಿ, ನಿನಗೆ ಹೇಳಿನಿಲ್ಲಲೇ, ಮುಂಜಾನೆ ಹೇಳಿನಲ್ಲೇ ಗಿಣಿ ಹೇಳ್ದಂಗ. ಅಲ್ಲಲೇ ಅದಿಟ್ಟು ಆಸ್ತಿ ಬೇಕಾ ಬ್ಯಾಡ ಹೇಳಿ ನಿನಗ? ನಿಮ್ಮ ತಂಗಿ ಅಡುಗೆ ಮಾಡಲ್ಲ ಅಂತ ಹೇಳಿ ನಿಂತಾಳ, ಬಾಯಿ ಬಂದಂಗೆ ಮಾತಾಡಕತ್ತಾಳ ನಮ್ಮ ಅವ್ಗ. ಹಂಗ ಮಾಡ್ದಂದ್ರ ಆಕಿ ಹೊಂಟು ಬರ್ತಾಳ ನೋಡ್ ಮತ್ತೆ, ಹೇಳ್ತೀನಿ ಮತ್ತೆ ನಾನು. ಆಮೇಲೆ ಅದು ಹತ್ತು ಎಕರೆ ಆಸ್ತಿ ನಮಗೆ ಸಿಗಲ್ಲ ನೋಡ್ ಮತ್ತೆ.
ಯವ್ವ ಯವ್ವ ಇಲ್ರಿ, ಹಂಗ ಮಾಡ್ಬೇಡ್ರಿ. ಅಲ್ರಿ, ಹತ್ತು ಎಕರೆ ಅಂದ್ರೆ ಸುಮ್ಮಕತ್ತೇನ ಮತ್ತೆ? ಹಾ, ಹತ್ತು ಲಕ್ಷಕ್ಕೆ ಒಂದೊಂದು ಎಕರೆ ನಡ್ದೈತಿ ಇವಾಗ ಹೊಲ. ಹ್ಮ್, ಹತ್ತು ಎಕರೆ ಬಿಟ್ಟು ಏನ್ ಮಾಡೋದೈತಿ? ತಡಿ ಮಾಡ್ತೀನಿ ತಡಿಕೆ ರಾಜಿಗೆ. ರಾಜಿ ರಾಜಿ, ಅಲ್ಲ ಅಡಿಗೆ ಯಾಕೆ ಮಾಡಿಲ್ಲ? ನಿಮ್ಮ ಮಾವ ಹೇಳಕತ್ತಾನ ನಮ್ಮ ಅತ್ತಿಯರಿಗೆ ಬಾಯಿಗೆ ಬಂದಂಗ ಮಾತಾಡಿ ಅಂತ. ಎದಕ್ಕಲೆ? ಅಲ್ಲ ಸುದ್ದಿ ನನಗ ಮಾತಾಡಕತ್ತಿದ್ದಿ ನಿಮ್ಮ ಅತ್ತೆ ಪರವಾಗಿ ವಹಿಸ್ಕೊಂಡು. ಹಾ, ಯಾವಾಗ ನಿಮ್ಮ ಅತ್ತೆ ಪರವಾಗಿ ವಹಿಸ್ಕೊಳಕತ್ತೇವ ನೀನು? ಅಲ್ಲ, ನಿಮ್ಮ ಅತ್ತೆ ಅಡಿಗೆ ಮಾಡಕ್ಲಕ್ಕ ನಾ ಏನ್ ನಿಮ್ಮ ಮನೆ ಕೆಲಸದಾಕಿದ್ದೀನಿ ಮತ್ತೆ? ನಿಮ್ಮ ಅತ್ತೆ ನೋಡಿದ್ರು ಚಂತನ ಅಡಿಗೆ ಮಾಡಿ ಅಡಿಗೆ ಮಾಡಿ ಅಡಿಗೆ ಮಾಡತ್ತ ಹುಯ್ಕೋತಾಳ ನಿಂತ್ ಕಿಸಿದ್ರ. ನಮ್ಮ ಅತ್ತಿಗೆ ನಾ ಟೈಮ್ ಸರಿಯಾಗಿ ಅಡಿಗೆ ಮಾಡ್ಕೊಟ್ಟಿಲ್ಲ, ನಿಮ್ಮ ಅತ್ತಿಗೆ ಟೈಮ್ ಸರಿಯಾಗಿ ಅಡಿಗೆ ಮಾಡ್ಕೊಡ್ಬೇಕತ್ತ. ಆಗೋದಿಲ್ಲ ನನ್ನ ಕೈಲಿ, ಆಗೋದಿಲ್ಲ, ನಾ ಏನ್ ಮಾಡಂಗಿಲ್ಲ ಅವೆಲ್ಲ. ಏ ರಾಜಿ, ಮುಂಜಾನೆ ಹೇಳಿನಿಲ್ಲಲೇ ನಿನಗ, ಹೊಲ ಲೇ ಅದೇ ಹೊಲ ನಮ್ಮ ಅತ್ತಿದ ಹೊಲ ಅದ ತಗೊಳ್ಬೇಕಲ್ಲ, ಅದ್ರ ಸಂಬಂಧರ ಒಂದಿಷ್ಟು ಜನ ಚಂದ ನೋಡ್ಕೋಬೇಕಿಲ್ಲ ನಾವು. ಹಿಂಗ ಮಾಡಿದ್ವಂದ್ರ ಆಕಿ ಆಕಿನ ಮಗಳು ಭಾಳ ಬರಿ ಕಡಕಿ ನಮ್ಮ ನಾನಿ ಕರ್ಕೊಂಡು ಹೋಗಿ ಯಾವ್ದಾರ ಗುಡಿ ಗುಂಡಂತರದಾಗ ಬಿಟ್ಟು ಬಿಡ್ತಾಳ ಮತ್ತೆ. ಅದಕ್ಕೆ ಆಕಿ ಇರೋ ತನಕ ಚಂದಾಗಿ ನೋಡ್ಕೋಬೇಕು ನಾವು. ಅಯ್ಯ, ನೀ ಭಾಷಣ ಇದೀವ ಅಲ್ಲ, ನಿನಗೆ ಹೊಲ ಬರ್ತೈತಿ ಅಂತ ಹೇಳ್ಕಿಸಿಂದ್ರ ನಾ ಯಾಕೆ ನಿಮ್ಮ ಅತ್ತಿ ಸಡ ಮಾಡ್ಬೇಕಯ್ಯವ? ಚಲೋ ಇದ್ದಿ ಬಾ ಆ ಕಡೆ ಹೋಗಾಯವ ಹೋಗು, ನನ್ನ ಕೈಲೇನ್ ಆಗುದಿಲ್ಲ ಇದು. ಅಲ್ಲ, ನನ್ನ ಗಂಡನ ಮನೆ ಹೊಲನ ನಾ ಬಿಟ್ಟು ಬಂದಿನಲ್ಲಿ, ಈಕಿ ಬಂದ್ ಕೇಸಿಂದ್ರ ತಾ ಹೊಲ ತುತ್ತ ಕೆಲಸ ಮಾಡ್ಬೇಕತ್ತ. ಹೋಗಾಯವ ಹೋಗು. ಅಯ್ಯ ರಾಜಿ, ಹಂಗ ಅನ್ಬೇಡ ರಾಜಿ. ಅಲ್ಲ ರಾಜಿ, ನಾನು ನೀನು ಅಕ್ಕ ತಂಗಿ ಅಲ್ಲ ರಾಜಿ, ಕಷ್ಟ ಬರ್ಲಿ ಸುಖ ಬರ್ಲಿ ನಾವಿಬ್ರು ಅನ್ಭವಿಸ್ಬೇಕಿಲ್ಲ, ಅದಕ್ಕ ಅನ್ನವ. ಬಿಡುವ ಬ್ಯಾಡ್ ಬಿಡು, ನೀನ್ ತ್ರಾಸ ಆಕಿತ್ತಂದ್ರ ನೀ ಮಾಡ್ಬೇಡ, ನಾನ ಮಾಡ್ತೀನಿ ಬಿಡು. ಹ್ಞೂ ಆತು, ಮಾಡೋಗು, ನನಗೆ ಸೇರ್ಸ್ಕಿಸಿದ್ರೆ ಮಾಡುವ, ನನಗೂ ಹಸುವಾಗೈತಿ. ಅಯ್ಯವ್ವ, ಅಲ್ಲ ರಾಜಿ, ಅಲ್ಲ ಏನ ಮಾಡ್ತೀನಿ ನನ್ನ ಬ್ಯಾಡ ಅಂತ ಏನಂತ ಹೇಳ್ಕಿಸಿಂದ್ರ ನಾ ಅಂದ್ರ ಮಾಡಂತಿಲ್ಲಲೇ. ಅಲ್ಲಲೇ, ನನ್ಗೆ ಹೊರ ಕೆಲಸ ಐತಿ, ಒಂದ್ ಜರ ಅಡ್ಗೆ ಮಾಡಲಿ ಇವತ್ತೊಂದ್ ದಿನ, ಹಂಗಾಕ್ ಮಾಡ್ತೀಯಾ ರಾಜಿ? ಏ ಆಗುದಿಲ್ಲೋಡ ಗಿರ್ಜಿ, ಆಗುದಿಲ್ಲ ನನಗ. ಅಲ್ಲ, ಏನ ಪಾಪ ಹೋಲ್ ಬಿಡತ್ತೆ ಗಿಸಿರ ನಿನಗ ನಿನ್ ಗಂಡಗ ಇಸಿನ ಮಾಡಿ ಹಾಕ್ತೀನಿ. ಈಗ ನೋಡಿದ್ರ ನಿಮ್ಮ ನಾದ್ನಿ ಬಂದಾಳೆ, ನಿಮ್ಮ ಅತ್ತಿ ಬಂದಾಳ, ಹೊಸ ಮಂದಿಗೆ ಮಾಡಾಕಂದ್ರ ನಾ ಎಲ್ ಮಾಡಕ್ಲಿಲ್ಲ ಯವ್ವ, ನನ್ನ ಕೈಲಿ ಆಗುದಿಲ್ಲ. ನಾನ ನಮ್ಮ ಮನೆ ಕೆಲಸ ಮಾಡೋದಾಗಲ್ಲ ಅಂತ ಹೇಳ್ಕಿಸಿದ್ರ ಗಂಡ ಮನೆ ಬಿಟ್ಟು ಬಂದಿನಿ, ನಿನ್ ಮನೆ ಕೆಲಸ ಮಾಡ್ಬೇಕತ್ತ, ಅದು ಮತ್ತೆ ನಿಮ್ಮ ಅತ್ತಿ ಸಡ ಮಾಡ್ಬೇಕತ್ತ. ಹೋಗಯವ ಹೋಗು, ಆಗುದಿಲ್ಲ ಹೋಗ್ ಕಡೆ. ಇರೊಂದ್ ಇರ್ತೀನಿ, ಬ್ಯಾಡದ್ರ ಹೊಕ್ಕಿ ನೋಡ ಈಗ. ಹೊಲ ಕೊಡು, ನಂದು ನಂದು ಹೊಲದ ರೊಕ್ಕ ಕೊಡು, ಮನಿ ರೊಕ್ಕ ಕೊಡು, ಈಗ ಹೊಕ್ಕಿನಿ ಸಾಕು ಕಡಿ. ಏಯವ್ವ, ಈಗಿನೂ ಯಾಕ ಟೈಮ್ ನೋಡ್ಕೊಂಡು ಉಲ್ಟಾ ಹೊಡಿಲಕತ್ತಾಳಲ್ಲ ಯವ್ವ ತಾಯಿ. ಈಗ ಈಕಿಗೆ ಏನಾರ ಜೋರ್ ಮಾಡಿದೆ ಅಂದ್ರೆ ಈಗಿನೂ ಮನಿ ಬಿಟ್ಟು ಹೋಗ್ತೀನಂತಾಳ. ಈಗ ರೊಕ್ಕ ಕೊಡುವತ್ ನಿಂದಿರ್ತಾಳ, ಎಲ್ಲಿಂದ ಕೊಡ್ಲೆ ಯವ್ವ ರೊಕ್ಕ? ನಾನ ನಾನ ಮನಿ ತಗೊಳಕ ಎಲ್ಲ ರೊಕ್ಕ ಬಳಸ್ಕೊಂಡಿನಿ. ಹ್ಞೂ ಆತ್ ತಗೋ, ಹೆಂಗಾರ ಮಾಡ್ಕಿಸಿದ್ರೆ ನಾನೇ ಕೆಲಸ ಮಾಡ್ಬೇಕು ಮತ್ತೆ. ನಂದ ಹಣೆ ಬರ್ತಾ ನೆಟ್ಟಿಗೆಲ್ಲ ಅನಿಸ್ತೈತಿ ಇವತ್ತಾಕ. ಮಾಡ್ತೀನಿ ಮಾಡ್ತೀನಿ. ಏಯವ್ವ, ಅಲ್ಲ ರಾಜಿ, ಎಷ್ಟು ಸಣ್ಣ ಮಾತಿಗೆಲ್ಲ ಮನೆ ಬಿಟ್ಟು ಹೋಗ್ತೀನಂತಿಲ್ಲ, ಕೋಡಿ ಹುಚ್ಚು ಕೋಡಿ. ಅಲ್ಲ, ಬಿಟ್ಟು ಹೋಗಿ ಎಲ್ಲಿರ್ತಿದ್ದಿ ನೀನು? ನಿನ್ ಗಂಡನ ಮನೆಗೆ ಹೋಗಕ್ಕಾಕತ್ತೀನಿ ನಿನಗೇನಾರ? ಇಲ್ಲ ಮತ್ತೇನು ಅವನಂತೆ ಕೊಕ್ಕೇನ, ಅವನು ಸೇರಿಸ್ಕೊಳಂಗಿಲ್ಲ. ಅಲ್ಲ, ನೀನು ಪಾಪ ಚಂದ ಇರತ್ತೆ ಕೇಶಿಂದ್ರ ನನ್ನ ಮನೆಗೆ ಇಟ್ಕೊಂಡಿನಿ, ಈಗ ನೋಡಿದ್ರೆ ಬಿಟ್ಟು ಹೋಗ್ತೀನಂತಿಯಲ್ಲ. ಆತ್ ತಗೋ, ಅಡ್ಗೆ ಮಾಡೋದಾಗಲ್ಲ ನಿನಗ, ಬ್ಯಾಡ್ ಬಿಡು, ನಾನ ಮಾಡ್ತೀನಿ ತಗೋ, ನೀ ಏನ್ ಕಾಳಜಿ ಮಾಡಬೇಡ, ನೀ ಆರಾಮಾಗಿರು. ಹಾ, ನಾ ಎಲ್ಲ ಮಾಡ್ತೀನಂತ. ಹಾ ಹೋಗ್.
ಹ್ಮ್ ಆತ್ ತೋರ್ಬಾ, ನೀನು ಮಾಡು ನಾನು ಮಾಡ್ತೀನಿ. ನಾ ಒಬ್ಬಾಕಿಗೆ ಮಾಡಂದ್ರ ನನ್ನ ಕೈಲಿ ಆಗುದಿಲ್ಲ, ಹೇಳ್ತೀನಿ ಮತ್ತೆ. ಆತ ಆತ್ ತಗೋ, ಇಬ್ರು ಸೇರ್ಕೇಶಿಂದ್ರ ಮಾಡೋಣಂತ ಬಾ. ಅತ್ತಿರಿ ಆತ್ರಿ, ನಿಮಗೂ ಹಸು ಆಗ್ಯದಿಲ್ರಿ? ಅಡಿಗೆ ಮಾಡ್ತೀನಂತ್ರಿ. ಒಂದ್ ಹತ್ತು ನಿಮಿಷ ಕುಂದ್ರಿ, ಒಂದಿಟ್ಟು ಚಾ ಮಾಡ್ಕೊಂಡ್ ಬಂದ್ ಕೊಡ್ತೀನಿ ಫಸ್ಟ್, ಆಮೇಲೆ ಅಡಿಗೆ ಮಾಡ್ಕೊಂಡ್ ಬರ್ತೀನಂತ್ರಿ. ಹಾ ರೀ, ತ್ರಾಸ್ ತಗೋಬೇಡ್ರಿಪ್ಪ ನೀವು. ಏನ್ರಿ, ನಾ ಇನ್ ಮುಂದೆ ನಿಮಗೆ ಟೈಮ್ ಟು ಟೈಮ್ ಅಡಿಗೆ ಮಾಡ್ಕೊಡ್ತೀನಂತ್ರಿ. ಅಲ್ಲ ಇರವ, ಯಾಕ ಗಾಡಿ ಬ್ಯಾರೆ ರೂಟಿಗೆ ಹೊಂಟದ ಅನ್ಸಕತ್ತೈತಿಲ್ಲ ನಿನ್ನ ಕೋಳಿ? ಅಲ್ಲ ಈಕೇನ ಈ ಪರಿ ನೈಸ್ ಮಾಡಿ ಮಾತಾಡಕತ್ತಾಳ ನನ್ ಜೊತಿ. ಅಯ್ಯ ಏನಾರ ಇರ್ತೈತಿ ತಗೋ, ನಿನ್ ಸೊಸಿ ಲಾಭ ಇಲ್ಲಾರ್ದ ಏನ್ ಕೆಲಸನೂ ಮಾಡಂಗಿಲ್ಲಕಿ. ಏನಾರ ಇರ್ತೈತಿ ಗೊತ್ತಾಕತ್ತೆ ತಗೋ ಇನ್ನು ಸ್ವಲ್ಪ ದಿನಕ್ಕ. ಏನೇ ಯಾಕೆ ಮಾಡಿ ಸುಡುಗಾರ್ ಸೇರ್ಲಿ, ಮೊದ್ಲು ನಿನಗೆ ಊಟ ಕೊಟ್ರ ಅಟ್ಟ ಸಾಕ್ ತಗೋ. ಯವ್ವ ಅದೇನಂತಿ ಕರೆ ಐತಿ ಬಿಡುವ ಯವ್ವ, ನನಗೇನ್ ಬೇಕಾಗೈತಿ? ಅದ ಮೂರೊತ್ತು ಊಟ ಹಾಕಿದ್ರೆ ಅಟ್ಟ ಸಾಕಾಗೈತಿ ಬಿಡು. ಏನೇ ಯಾಕೆ ಮಾಡಿ ಹಾಳಾಗ ಹೋಲ್ ಅಕ್ಕ ತಂಗಿ ಇಬ್ರು. ಯವ್ವ ಗಿರ್ಜವ್ವ, ರೊಟ್ಟಿ ಮಾಡು, ಒಂದಿಟ್ಟು ಚಂದಾಗಿ ಪಲ್ಯ ಮಾಡುವ ಯವ್ವ. ಹ್ಮ್ ಹಸುವಾಗೈತಿ ನನಗೆ. ಅಯ್ಯ ಅತ್ತಿ, ಅಲ್ರಿ ನಿಮಗ್ ಮಾಡ್ಲಾರ್ದ ಮತ್ತೆ ಯಾರಿಗೆ ಮಾಡಂದ್ರಿ? ನಾನು ಮಾಡ್ತೀನಿ ತಗೋರಿ. ಹ್ಮ್ ಇರವ ನೀನು ಕುಂದ್ರು, ನಿನಗ ಒಂದಿಟ್ಟು ಚಾ ತರ್ತೀನಿ ಅಂತ ಕುಡಿಯಕತ್ತಿ ಅತ್ತ, ಕುಂದ್ರು. ಆತ ತಗೋರಿ, ಮಾಡ್ರಿ, ಏನ್ ಮಾಡ್ತೀರಿ ಮಾಡ್ರಿ, ಜರ ಲಗುನ್ ಲಗುನ್ ಮಾಡ್ರಿ, ಇಲ್ಲ ನಿಂತ್ ಕಿಸಿ ಮಾತಾಡ್ಬೇಡ್ರಿ. ಆತ್ ತಗೋ, ಒಂದ್ ಹತ್ತ ನಿಮಿಷ ತಡಿ, ಹೋಗಿ ಮಾಡ್ಕೊಂಡ್ ಬರ್ತೀನಂತ. ರಾಜಿ ನಡಿಯವ್ವ ನಡಿ. ರೀ ನಿಮಗ ಚಾ ಬೇಕೇನ್ರಿ?
ಇವ ಬ್ಯಾಡ ಬಿಡು, ನನಗೇನು ಚಾ ಬೇಡ ಏನು ಬೇಡ, ಅವಾಗ ಮಾಡ್ಕೊಡು. ನಾ ಹೊರಗೆ ಹೋಗೋದೈತಿ, ಒಂದಿಟ್ಟು ಹೊರಗೆ ಹೋಗ್ಬರ್ತೀನಿ, ಅದ ಬಸಪ್ಪನ ತಗೊಬರ್ತೀನಿ ಅಂತ. ನೀ ಅವಾಗಿಟ್ಟು ಅಡಿಗೆ ಮಾಡ್ಕೊಡು, ಅಟ್ಟ ಸಾಕು.
ಆತ್ ತಗೋರಿ ಅಪ್ಪ. ಅಲ್ರಿ ನಮ್ಮ ಬೇರೆ ನಿಮ್ಮ ಬೇರೆ ಏನ್ರಿ? ನಾವೇನ್ ಕಾಳಜಿ ಮಾಡ್ಬೇಡ್ರಿ, ನಾ ಎಲ್ಲ ಮಾಡ್ತೀನಂತ್ರಿ.
ಆತಾತ್.